ನವರಾತ್ರಿಯ 6ನೇ ದಿನ ದೇವಿ ಕಾತ್ಯಾಯಿನಿಯನ್ನ ಪೂಜಿಸುತ್ತಾರೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಮಹಿಷಾಸುರನೆಂಬ ರಾಕ್ಷಸನನ್ನು ವಧಿಸಲು ದೇವಾನುದೇವತೆಗಳ ಶಕ್ತಿಯನ್ನು ಮೈಗೂಡಿಸಿಕೊಂಡು ಧರೆಗಿಳಿದು ಬಂದವಳೇ ಈ ಕಾತ್ಯಾಯಿನಿ ದೇವಿ. ಪುರಾಣ ಗ್ರಂಥಗಳ ಪ್ರಕಾರ ಅರ್ಧ ಎಮ್ಮೆ ಅರ್ಧ ಮಾನವ ರೂಪದ ಅತಿ ಶಕ್ತಿಯುತ ರಾಕ್ಷಸನಾದ ಮಹಿಷಾಸುರನ ತೊಂದರೆಗಳು ಹೆಚ್ಚಾಗುತ್ತಾ ಹೋದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೂ ಎಲ್ಲ ದೇವಾನುದೇವತೆಗಳು ಒಟ್ಟಾಗಿ ಸೇರಿಕೊಂಡು ಸಂಯೋಜಿತ ಶಕ್ತಿಯಿಂದ ತಮ್ಮೆಲ್ಲ ತೇಜಸ್ಸನ್ನ ಧಾರೆ ಎರೆಯುತ್ತಾರೆ. ಭೂಮಿಯಲ್ಲಿರುವ ಕಾತ್ಯಾಯನ ಮಹರ್ಷಿಯ ಆಶ್ರಮದಲ್ಲಿ ಈ ಎಲ್ಲ ಕಿರಣಗಳು ಒಟ್ಟಾಗಿ ಸೇರಿಕೊಂಡಾಗ ಅವರು ಅದಕ್ಕೆ ಸರಿಯಾದ ರೂಪವನ್ನು ನೀಡುತ್ತಾರೆ. ಹಿಂದೊಮ್ಮೆ ಕಾತ್ಯಾಯನ ಮಹರ್ಷಿಯು ಪಾರ್ವತಿ ದೇವಿಯನ್ನ ಪ್ರಾರ್ಥಿಸಿ ಆಕೆಯನ್ನ ಮಗಳಾಗಿ ಪಡೆಯಬೇಕೆಂದು ಹಂಬಲಿಸಿದ್ದರು. ಸಾಕ್ಷಾತ್ ಪಾರ್ವತಿ ದೇವಿಯೇ ತನ್ನ ಮಗಳಾಗಿ ಜನಿಸಿದ್ದಾರೆಂದು ಸಂತೋಷಗೊಂಡು ಆಕೆಯನ್ನ ಪೂಜಿಸುತ್ತಾರೆ. ಹೀಗೆ ಮೊದಲ ಪೂಜೆಯನ್ನ ಕಾತ್ಯಾಯನ ಮಹರ್ಷಿಗಳು ಮಾಡಿದ್ದರಿಂದ ಆಕೆಗೆ ಕಾತ್ಯಾಯಿನಿ ಎಂಬ ಹೆಸರು ಬಂದಿದೆ ಎಂಬ ಉಲ್ಲೇಖವೂ ಇದೆ. ಕೆಲವೊಂದು ಗ್ರಂಥಗಳ ಪ್ರಕಾರ ಕಾತ್ಯಾಯನ ಮಹರ್ಷಿಯ ಪುತ್ರಿಯಾದ ಶಕ್ತಿದೇವಿಯು ಸಪ್ತಮಿ, ಅಷ್ಟಮಿ, ನವಮಿಯಂದು ಪೂಜೆಯನ್ನು ಸ್ವೀಕರಿಸಿ ವಿಜಯದಶಮಿಯಂದು ಮಹಿಷಾಸುರನನ್ನ ಸಂಹಾರ ಮಾಡಿದಳು ಎಂಬ ಕಥೆಯೂ ಇದೆ. ಅತ್ಯಂತ ಭವ್ಯ ರೂಪದ ಈಕೆ ಭಕ್ತಾದಿಗಳಿಗೆ ಹೊಸ ಚೇತನವಾಗುತ್ತಾಳೆ. 4 ಕೈಗಳಿದ್ದು ಆ ಕೈಗಳಲ್ಲಿ ವರಮುದ್ರೆ, ಅಭಯಮುದ್ರೆ, ಖಡ್ಗ ಮತ್ತು ಕಮಲದ ಹೂವಿರುತ್ತದೆ. ಎಲ್ಲ ದುರ್ಗಾವತಾರದಂತೆ ಆಕೆಯ ವಾಹನವು ಸಿಂಹವಾಗಿದೆ. ಆಕೆ ತನ್ನ ಆರಾಧಕರಿಗೆ ಧೈರ್ಯ ಮತ್ತು ಪರಾಕ್ರಮವನ್ನು ನೀಡುತ್ತಾಳೆ. ಕಾತ್ಯಾಯಿನಿಯನ್ನ ದುಷ್ಟನಾಶಕಿ ಎಂದು ಹೇಳಲಾಗುತ್ತದೆ. ನಮ್ಮಲ್ಲಿರುವ ದುಷ್ಟಗುಣಗಳನ್ನು ಸಂಹರಿಸಿ ಇಷ್ಟಾರ್ಥವನ್ನು ಪಡೆಯುವುದೇ ಈ ದಿನದ ಸಂಕಲ್ಪ. ಈ ದಿನದ ಬಣ್ಣ ಕೆಂಪು. ಇದು ಪ್ರೀತಿ, ಸೌಂದರ್ಯ ಮತ್ತು ನಿರ್ಭಯತೆಯನ್ನು ಸೂಚಿಸುವ ಬಣ್ಣ. ಈ ನವರಾತ್ರಿಯಂದು ದೇವಿಯು ನಿಮ್ಮ ಕಷ್ಟಗಳನ್ನು ಸಂಹರಿಸಿ ಇಷ್ಟಾರ್ಥವನ್ನು ಕರುಣಿಸಲಿ.
Please like, share, subscribe our ARASU YouTube channel.